ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಮಗೆ ಈತನ ಹೆಸರು ನೆನಪಿದೆ ಅನ್ಕೋತೀನಿ, ImranMasood ಅಂಥೇಳಿ. ಉತ್ತರ ಪ್ರದೇಶದ ಸಹರನ್ಪುರದ MP ಈತ, ಕಾಂಗ್ರೆಸ್ MP. ಹಾಗೆ ಹೇಳಿದರೆ ಒಮ್ಮೆಲೆ ಗೊತ್ತಾಗೋದಿಲ್ಲ. ಈತ ನೀಡಿದಂಥ ಹೇಳಿಕೆಯನ್ನು ನಿಮ್ಗೆ ಹೇಳಬೇಕು, ಆವಾಗ ನಿಮಗೆ ನಮ್ಮ ಹಳೆಯ ವಿಡಿಯೋ ನೆನಪು ಬರುತ್ತೆ. ಮೋದಿ ಯೇ ಗುಜರಾತ್ ನೈ ಹೇ, ಯೇ ಸಹರನ್ಪುರ ಹೇ, ಉತ್ತರ ಪ್ರದೇಶ ಹೇ, ಇದರ ಆ ಜಾವ್ ತುಮಾರ ಬೋಟಿ ಬೋಟಿ ಕರ್ ಡಾಲುಂಗ ಅಂತ ಹೇಳಿದ್ದ ಈತ ಚುನಾವಣೆಯ ಸಂದರ್ಭದಲ್ಲಿ. ಮೋದಿ ಅವರಿಗೆ ಮೋದಿಜಿ ಅಂತೂ ಕರೆದಿರಲಿಲ್ಲ. ಇದು ಒಬ್ಬ ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವ ವ್ಯಕ್ತಿ ಈ ದೇಶದ ಪ್ರಧಾನಮಂತ್ರಿಯನ್ನ ಏಕವಚನದಲ್ಲಿ ಮೋದಿ ಅಂತ ಕರೀತಾ, ಇದು ಗುಜರಾತ್ ಅಲ್ಲ, ಇದು ಉತ್ತರ ಪ್ರದೇಶ ಸಹರನ್ಪುರ್, ಇದು ಇಲ್ಲಿಗೆ ಬಾ ನಿನ್ನ ಪೀಸ್ ಪೀಸ್ ಮಾಡ್ತೀವಿ ಅಂತ ಹೇಳಿದ. ಬೋಟಿ ಬೋಟಿ ಕರ್ಡಾಲುಂಗ ಅಂತ ಹೇಳಿದ್ದ. ಏನು ಹೋ ಅಂತ ಹರ್ಷೋದ್ಗಾರ ಚಪ್ಪಾಳೆ. ಅದಾಯಿತು. ಅದಾದ ಮೇಲೆ ಈಗ ನಡೆದಂಥ ವಿದ್ಯಮಾನವನ್ನು ನಿಮಗೆ ಹೇಳಬೇಕು. ನಿನ್ನೆ ಹೋಳಿ ನಡೀತಾ ಇತ್ತು. ಹೋಳಿ ನಡೆಯೋ ಸಂದರ್ಭದಲ್ಲಿ ಈತನ ಮಾತುಗಳನ್ನು ಕೇಳಿದರೆ ಮಾತಾಡ್ತಾ ಇರೋದು ಇಮ್ರಾನ್ ಮಸೂದ ಬೇರೆ ಯಾರು ಅಂತ ನನಗೆ ಮೊದಲು ಅನುಮಾನ ಆಗ್ಬಿಡ್ತು. ಎರಡೆರಡು ಸಲ ಕ್ರಾಸ್ ಚೆಕ್ ಮಾಡಿಕೊಂಡೆ. ಆಮೇಲೆ ನೋಡಿದರೆ ANIಗೆ ಕೊಟ್ಟಿರುವಂಥ ಸಂದರ್ಶನ. ಈತನ ಕೂದಲೆಲ್ಲ ಹಳದಿ ಆಗಿದೆ, ಮುಖ ಎಲ್ಲ ಪಿಂಕ್ ಆಗಿದೆ, ಶರ್ಟ್ ಎಲ್ಲ ಹಸಿರು ಬಣ್ಣ ಆಗಿದೆ, ಹಳದಿ ಬಣ್ಣ ಆಗಿದೆ. ಈತನಿಗೆ ಗುಲಾಲ್ ಹಾಕಿದ್ದಾರೆ, ಬಣ್ಣ ಹಾಕಿದ್ದಾರೆ, ಸುತ್ತಲೂ ಜನ ಇದ್ದಾರೆ, ಸಿಖ್ಖರಿದ್ದಾರೆ, ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಎಲ್ಲರೂ ಇದ್ದಾರೆ. ಅವರ ಸಮ್ಮುಖದಲ್ಲಿ ಈತ ಹೋಲಿ ಆಡ್ತಾ ಇದ್ದಾನೆ. ಈತ ಹೇಳ್ತಾನೆ, ಹೋಳಿ, ದೀಪಾವಳಿ ಇವೆಲ್ಲ ನಮ್ಮ ಹಬ್ಬಗಳು, ನಮ್ಮ ಸಾಂಸ್ಕೃತಿಕ ಹಬ್ಬಗಳು. ಇದನ್ನು ಹೋಳಿನಲ್ಲಿ ಹೆಸರಿನಲ್ಲಿ ಎಲ್ಲರೂ ಸೇಡಿನ ರಾಜಕಾರಣ ಮಾಡ್ತಾ ಇದ್ದಾರೆ, ವೈಷಮ್ಯವನ್ನು ಬಿತ್ತಾ ಇದ್ದಾರೆ. ಇದು ಮೊಹಬ್ಬತ್ ಕಾ ಹೋಲಿ ಹೈ, ಮೊಹಬ್ಬತ್ ಕಾ ರಂಗ್ ಹಮ್ ಫೇಂಕನಾ ಚಾಹಿಯೇ, ಐಸಾ ನಹಿ ಕರ್ನಾ ಚಾಹಿಯೇ ಅಂತ ಉಪದೇಶವನ್ನು ಮಾಡ್ತಾ ಇದ್ದಾನೆ. ನೋಡಿ, ಉತ್ತರ ಪ್ರದೇಶದ ರಾಜಕಾರಣದಲ್ಲಿ ಒಬ್ಬ ಯೋಗಿ ಆದಿತ್ಯನಾಥ್ ಬಂದು ಕೂತ ಮೇಲೆ ಮಾತುಗಳು ಹೇಗೆ ಬದಲಾಗ್ತವೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ಬೇಕಾ ನಿಮಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೇ ಅಲ್ಲ, ಮುಂದುವರೆದು ಹೇಳ್ತಾನೆ, ದೀಪಾವಳಿ ಮೇ ಹಮ್ ಸಬ್ ಸಜಾವಟ್ ಕರೆಂಗೆ ಹಮಾರ ಘರ್ ಅಂತ. ಇವ್ರ ಮನೆಯನ್ನೆಲ್ಲ ಅಲಂಕಾರ ಮಾಡ್ತಾರಂತೆ ದೀಪಾವಳಿ ಹಬ್ಬದಲ್ಲಿ. ಯಾರ ಮನೆನ? ಇಮ್ರಾನ್ ಮಸೂದನ ಮನೆಯನ್ನು ಅಲಂಕಾರ ಮಾಡ್ತಾರಂತೆ. ಹೋಳಿ ಹೆಸರಲ್ಲಿ ಈಗ ವೈಷಮ್ಯ ಬಿತ್ತಲಾಗ್ತಾ ಇದೆ. ಇದು ಮೊಹಬ್ಬತ್ ಕಾ ಹಬ್ಬ, ಇದು ಮೊಹಬ್ಬತ್ನ ಹಬ್ಬ ಅಂತ, ಪ್ರೀತಿ ಪ್ರೇಮಗಳ ಹಬ್ಬ ಅಂತಿದು. ಅದನ್ನೇ ಸಾರ್ತದಂತೆ ಹಬ್ಬದ ಮೂಲ ತಿರುಳು ಪ್ರೀತಿ ಪ್ರೇಮಗಳನ್ನು ಹಂಚುವ ಹಬ್ಬ ಅಂತಿದು. ಅದನ್ನು ಒಬ್ಬ ಇಂಥ ಇಮ್ರಾನ್ ಮಸೂದ್ ಅಂತ ವ್ಯಕ್ತಿ ನಮ್ಗೆ ಹೇಳ್ತಾ ಇರೋದು. ಆಮೇಲೆ ಹೇಳ್ತಾನೆ, ನೋಡಿ ಯಾರು ಗುಲಾಲ್ ಹಾಕಬಾರ್ದು ಹಾಗೆ ಹೀಗೆ ಹೇಳ್ತಾರೆ, ಏನೋ ನಮ್ಮ ಹಿಂದೂ ಭಾಯಿಗಳು ನಮ್ಮ ಮೇಲೆ ಬಣ್ಣ ಹಾಕಿದರೆ ಮನೆಗೆ ಹೋಗಿ ಸ್ನಾನ ಮಾಡಿ ನಾವು ನಮಾಜ್ಗೆ ಹೋಗ್ಬೋದು. ನೋಡಿ, ನಮ್ಮಲ್ಲಿ 2:30ಗೆ ನಮಾಜನ್ನು ಫಿಕ್ಸ್ ಮಾಡಿದ್ದೀವಿ, 2 ಗಂಟೆವರೆಗೂ ನಮ್ಮ ಸೋದರರೆಲ್ಲ ಹಿಂದೂಗಳು ಸಿಖ್ಖರು ಎಲ್ಲರೂ ಹೋಲಿ ಆಡ್ತಾರೆ, ಹೋಲಿ ಆಡಿ ಆದಮೇಲೆ ನಾವು ಮನೆಗೆ ಹೋಗಿ ಸ್ನಾನ ಮಾಡಿ ನಾವು ನಮಾಜ್ ಮಾಡ್ಲಿಕ್ಕೆ ಹೋಗ್ತೀವಿ. ನಮಾಜ್ ಏನು 1 ಗಂಟೆಗೆ ಮಾಡಬೇಕು ಅಂತಿಲ್ಲ, 2:30ಗೆ ಬೇಕಾದ್ರೂ ಮಾಡಬಹುದು. ಎಲ್ಲರಿಗೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಅನುಕೂಲ ಆಗುತ್ತೋ ಅವಾಗ ನಮಾಜ್ ಮಾಡ್ತಾರೆ ಅಂತ ಈತ ಹೇಳ್ತಾ ಇರೋದು. ಏನ್ರಿ ಇದು, ಸೂರ್ಯ ಏನಾದರೂ ಪಶ್ಚಿಮಕ್ಕೆ ಹುಟ್ಟಿದಾನ ಅಂತ ನನಗೆ ಅನುಮಾನ ಶುರು ಆಯಿತು. ನೋಡಿ, ಇಡೀ ಉತ್ತರ ಪ್ರದೇಶದಲ್ಲಿ ಬೇರೆ ಎಲ್ಲಿಯೂ ಇಂಥ ಘಟನೆ ನಡೆದಿಲ್ಲ. ತಾಡಪಾಲ್ ಹಾಕಿ ಮಸೀದಿಗಳನ್ನು ಮುಚ್ಚಿದ್ದಾರೆ. ಎಲ್ಲಾದರೂ ಸಾಧ್ಯನ್ರಿ? ಇಡೀ ಇತಿಹಾಸದಲ್ಲಿ ರಂಗಪಂಚಮಿಯ ಸಂದರ್ಭದಲ್ಲಿ ಮಸೀದಿಗಳನ್ನ ಮುಚ್ಚಾಕಿರುವಂಥದ್ದು ಎಲ್ಲೂ ನಾ ಕೇಸೇ ಕೇಳಿರಲಿಲ್ಲ. ಈ ಬಾರಿ ಆ ರೀತಿ ಮತಾಂಧ ಶಕ್ತಿಗಳೆಲ್ಲ ಸೇರಿ ತಮ್ಮ ತಮ್ಮ ಮಸೀದಿಗಳ ಹೊರಗಡೆ ತಾಡ್ಪಾಲುಗಳನ್ನು ಕಟ್ಕೊಂಡಿದ್ದಾರೆ, ಒಳಗಡೆಯಲ್ಲಿ ಬಣ್ಣ ಬಳದ್ಬಿಡುತ್ತು ಅಂತ. ಅನುಜ್ ಚೌಧರಿ ಅಂಥೇಳಿ ನಿಮ್ಗೆ ಗೊತ್ತು, ಅಲ್ಲಿಯ ಸಂಭಲ್ನ DSP ಆಗಿರುವಂಥ ವ್ಯಕ್ತಿ. ಅವರು ನಿನ್ನೆ ಸ್ವತಃ ಸಂಭಲ್ನ ಎಂಟ್ರನ್ಸಲ್ಲಿ ಪ್ರವೇಶ ದ್ವಾರದಲ್ಲಿ ತಾವೇ ನಿಂತು ಇವರೆಲ್ಲರಿಗೂ ನಮಾಜ್ ಹೋಗ್ಲಿಕ್ಕೆ ಆಸ್ಪದ ಮಾಡಿಕೊಟ್ರು. ನಮಾಜ್ ಆದ್ಮೇಲೆ ವಾಪಸ್ ಹೋಗೋವರೆಗೂ ಅಲ್ಲೇ ನಿಂತಿದ್ರು. ಯಾರಿವರು ಚೌಧರಿ ನಿಮಗೆ ಗೊತ್ತು, ಇವ್ರಿಗಾಗಲೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ವರ್ಷದಲ್ಲಿ 52 ಶುಕ್ರವಾರ ಬರ್ತವೆ ಜುಮ್ಮಾ, ನಮಾಜ್ ಪ್ರತಿ ವಾರ ನಡೀತಾ ಇರುತ್ತೆ, ಬರೋದು ಹೋಳಿ ವರ್ಷಕ್ಕೆ ಒಂದೇ ಸಲ, ಆದ್ದರಿಂದ ಹಬ್ಬಕ್ಕೆ ಆಸ್ಪದ ಮಾಡಿಕೊಡಿ ಅಂತ ಹೇಳಿದರು. ಅದು ದೊಡ್ಡ ವಿವಾದ ಆಗಿತ್ತು. ಆತನನ್ನು ಸಸ್ಪೆಂಡ್ ಮಾಡಿ ಅಂತ ಅಖಿಲೇಶ್ ಯಾದವ್ ಹೇಳಿದರು. ನಮ್ಮ ಸರ್ಕಾರ ಬಂದಮೇಲೆ ಈತನನ್ನು ಜೈಲಿಗಟ್ತೀವಿ ಅಂತ ರಾಮ್ ಗೋಪಾಲ್ ಯಾದವ್ ಮನೆಯ ಡ್ರಾಯಿಂಗ್ ರೂಮಲ್ಲಿ ಕೂತ್ಕೊಂಡು ಧಮಕಿ ಹಾಕಿದ್ರು. ಈತ ಬಹಿರಂಗವಾಗಿ ಡಾಣ ಡಂಗುರವಾಗಿ ಹೊರಗಡೆ ನಿಂತ್ಕೊಂಡು ನೀವೆಲ್ಲ ನಮ್ಮ ಮಸೀದಿಗೆ ಹೋಗಿ ಮಾಡೋದಿದ್ರೆ ನಮಾಜ್ ಮಾಡಿ. ಮಜಾ ಏನಾಗುತ್ತಾ, ಈ ಮಸೀದಿಯಲ್ಲಿ ನಮಾಜ್ ಮಾಡೋದಕ್ಕೆ ಒಂದು ಸಿಸ್ಟಮ್ ಇದೆ, ಭಾಳ ಜನರಿಗೆ ಗೊತ್ತಿಲ್ಲ ಅದು. ಅದು ಕರೆಕ್ಟಾಗಿ 12:45 ಮಾಡ್ಬೇಕಂತ ಎಲ್ಲೂ ಬರೆದಿಲ್ಲ. ಅದಿರೋದು ಹೇಗೆ ಅಂದರೆ 12:45 ಒಂದು ಮಸೀದಿ ನಮಾಜ್ ಶುರು ಆಗುತ್ತೆ. ಆ ಸಮಯದಲ್ಲಿ ಅವ್ರು ಹೋಗ್ಲಿಕ್ಕಾಗದೆ ಒಂದು ಕಾಲಿಗೆ ಇನ್ನೊಂದು ಮಸೀದಿಯಲ್ಲಿ ನಡೀತಾ ಇರುತ್ತೆ. ಇಲ್ಲಿಂದ ಅಲ್ಲಿಂದ 3-4 ಕಿಲೋಮೀಟರ್ ದೂರ ಇರುತ್ತೆ, ಅಲ್ಲಿ ಹೋಗಿ ಅವ್ರು ನಮಾಜ್ ಮಾಡ್ತಾರೆ. ಅಲ್ಲಿಯೂ ಮಾಡ್ಲಿಕ್ಕಾಗಲಿಲ್ಲ, ಮುಂದೆ 20 ನಿಮಿಷಕ್ಕೆ ಇನ್ನೊಂದು ಮಸೀದಿನಲ್ಲಿರುತ್ತೆ, ಅಲ್ಲಿ ಹೋಗಿ ನಮಾಜ್ ಮಾಡ್ತಾರೆ. ಅಂದರೆ ಅವರ ಅನುಕೂಲಕ್ಕೆ ತಕ್ಕ ಹಾಗೆ ಅವರು ನಮಾಜ್ಗೆ ಹೋಗ್ಬೋದು, ಅದಕ್ಕೆ ಬೇಕಾದ ಹಾಗೆ ಸಮಯವನ್ನು ನಿಗದಿಪಡಿಸಿರ್ತಾರೆ. 75 ಜಿಲ್ಲೆ ಇದಾವೆ ಉತ್ತರ ಪ್ರದೇಶದಲ್ಲಿ. ಅದರಲ್ಲಿ 28 ಜಿಲ್ಲೆಗಳಲ್ಲಿ ಈ ಬಾರಿ ಮಧ್ಯಾಹ್ನ 3 ಗಂಟೆ ಮೇಲೆ ನಮಾಜ್ ಮಾಡಿದ್ದಾರೆ. ಯಾಕೆ ಮಾಡಿದ್ರು? ಏಕೆ ಅಂದರೆ ಆ ಹೆಸರಿನಲ್ಲಿ ಕೋಮುದ್ವೇಷ ನಡೆದ್ರೆ ಯೋಗಿ ಆದಿತ್ಯನಾಥ್ ಆಪರೇಷನ್ ಲಂಗಡದಲ್ಲಿ ಕಾಲು ಮುರಿತಾರೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಮಧ್ಯಾಹ್ನ ಮೇಲೆ ಮಾಡೋಣ ಬಿಡು ನಮಾಜು ಅಂತೇಳಿ ಇವರೆಲ್ಲರೂ ಮಧ್ಯಾಹ್ನ ಮಾಡ್ತಾರೆ. ಇದಕ್ಕಿಂತ ನಿಮಗೆ ಮಜಾ ಕೇಳ್ಬೇಕು, ಸೌದಿ ಅರೇಬಿಯಾದಲ್ಲೂ ಒಂದಷ್ಟು ಬದಲಾವಣೆಯನ್ನು ಮಾಡ್ತಾ ಇದ್ದಾರೆ. ಮೊಹಮ್ಮದ್ ಬಿನ್ ಸಲ್ಮಾನ್ ಅಲ್ಲಿಯ ಕ್ರೌನ್ ಪ್ರಿನ್ಸು, ಅವ್ರೇನು ಮಾಡಿದ್ದಾರೆ, ಇವರ ಕುರಾನ್ ಏನಿದೆಯಲ್ಲ, ಆ ಕುರಾನ್ ಆ್ಯಕ್ಚುಲಿ ಅದು ಕೈರೋದ ಒಂದು ವಿಶ್ವವಿದ್ಯಾಲಯದಲ್ಲಿ ಕೊನೆಗೆ ಅದು 1975ರಲ್ಲಿ ಅದನ್ನೊಂದು ಪರಿಷ್ಕೃತ ಆವೃತ್ತಿಯನ್ನಾಗಿ ಮಾಡಿ ಇದೇ ಅದು ಅಧಿಕೃತವಾದದ್ದು ಅಂತ ತೀರ್ಮಾನ ಮಾಡಲಾಯಿತು.
ಅದರ ಪ್ರಕಾರ 175 ಕಡೆ ಕಾಫಿರ್ಗಳನ್ನ ಕೊಲೆ ಮಾಡಬೇಕು ಅಂತ ಇದೆ ಅಂತ ಅದರಲ್ಲಿ ಅಲ್ಲೆಲ್ಲೆಲ್ಲೆಲ್ಲೆಲ್ಲ. ಅಂದರೆ ಆ ಕಾಲದಲ್ಲಿ ಮರುಭೂಮಿಯಲ್ಲಿ ಧರ್ಮ ಹುಟ್ಟಿದ ಸಂದರ್ಭದಲ್ಲಿ ಆಗಿರುವಂಥ ಒಂಟೆಗಳನ್ನ ಇಟ್ಕೊಂಡು ಜೀವನ ಮಾಡುವಾಗ ಅವತ್ತಿಗೆ ಹೇಗೆ ಬೇಕೋ ಹಾಗೆ ಬರೆದಂಥದ್ದು. ಅದನ್ನು ನೋಡಿ ಇದರ ಮೂಲಕ ನಾವು ಸಹಬಾಳ್ವೆ ಮಾಡಲಿಕ್ಕಾಗಲ್ಲ, ಜಗತ್ತಿನಲ್ಲಿ ವ್ಯವಹಾರ ಮಾಡಲಿಕ್ಕಾಗಲ್ಲ ಅಂತ ಸೌದಿ ಅರೇಬಿಯಾದ ಕ್ರೌನ್ ಪ್ರಿನ್ಸ್ ಮೊಹಮ್ಮದ್ ಬಿನ್ ಸಲ್ಮಾನು ಈಗ ಅದರ ಪರಿಷ್ಕೃತ ಆವೃತ್ತಿಯನ್ನು ಮಾಡಿಸ್ತಾ ಇದ್ದಾರೆ. ಎಲ್ಲೆಲ್ಲಿ ಈ ರೀತಿ ಹಿಂಸೆ ಇದೆ ಅದನ್ನೆಲ್ಲ ಕತ್ತರಿಸಿ ಬಿಸಾಕಿ ಅಂತ ಹೇಳಿದ್ದಾರೆ. ಇನ್ನು ಇವ್ರದ್ದು ಇನ್ನೊಂದು ಇದೆ, ಅದರಲ್ಲಿ ಇನ್ನೊಂದು ಗ್ರಂಥ ಇದೆ. ಆ ಗ್ರಂಥದಲ್ಲಿ ಎಲ್ಲೆಲ್ಲಿ ಇವತ್ತಿನ ಕಾಲಘಟ್ಟಕ್ಕೆ ಸರಿಯಾಗಿರುವಂಥ ಅಂಶಗಳಿಲ್ಲವೋ, ಎಲ್ಲೆಲ್ಲಿ ಕಾಫಿರ್ಗಳು ಅಂತ ಬಳಸಲಾಗಿದೆಯೋ, ಎಲ್ಲೆಲ್ಲಿ ಹಿಂಸೆಯನ್ನು ಪ್ರಚೋದನೆ ಮಾಡಲಾಗಿದೆಯೋ ಅದನ್ನೆಲ್ಲವನ್ನು ಸಂಕಲಿಸಿ ತೆಗೆಯಬೇಕು. ಇವತ್ತಿಗೆ ಸೂಕ್ತ ಆಗುವ ಹಾಗೆ ಧಾರ್ಮಿಕವಾಗಿ ಅದಿರಬೇಕು, ಸಹಬಾಳ್ವೆಗೆ ಯೋಗ್ಯವಾದಂಥ ಗ್ರಂಥ ಆಗಬೇಕು ಅಂತ ಈಗ ಅಲ್ಲಿ ಫರ್ಮಾನನ್ನು ಹೊರಡಿಸಿದ್ದಾರೆ ಮೊಹಮ್ಮದ್ ಬಿನ್ ಸಲ್ಮಾನ್. ಅಷ್ಟೇ ಅಲ್ಲ, ಇದು ಆಜಾನ್ ಕೂಗ್ತಾ ಇದ್ದಾರಲ್ಲ, ಈ ಆಜಾನನ್ನು ನಿಲ್ಲಿಸಬೇಕು ಅಂತ ಅದಕ್ಕೊಂದು ಆ್ಯಪ್ ತಯಾರು ಮಾಡಿಸಿದ್ದಾರೆ. ನೀವು ಆ್ಯಪ್ ಮೂಲಕವೇ ನೀವು ಇನ್ಮೇಲೆ ನಿಮ್ಮ ನಮಾಜನ್ನು ಮಾಡಬೇಕೇ ವಿನ ಆಜಾನ್ಗೋಸ್ಕರ. ಆಜಾನ್ ಅಂದರೆ ಏನು? ಆಜಾನ್ ಅಂದರೆ ನಿಮಗೆ ಈಗ ನಮಾಜ್ ಮಾಡುವ ಸಮಯ ಆಗಿದೆ ಅಂತ ಹೇಳುವಂಥ ಪ್ರಕ್ರಿಯೆ ಅದು. ಆ ಆಜಾನ್ ಅನ್ನೋದು ಲೌಡ್ ಸ್ಪೀಕರ್ ಬಂದ ಮೇಲೆ ಬಂದಿರುವಂಥ ವ್ಯವಸ್ಥೆ. ಆ ಲೌಡ್ ಸ್ಪೀಕರೇ ಹರಾಮು ಅಂತ ಈಗ ಮೊಹಮ್ಮದ್ ಬಿನ್ ಸಲ್ಮಾನ್ ಈಗ ಫರ್ಮಾನ್ ಹೊರಡಿಸಿರೋದು. ಈ ರೀತಿಯಾಗಿ ಹಲವಾರು ಬದಲಾವಣೆಗಳನ್ನು ಸೌದಿ ಅರೇಬಿಯಾದ ದೊರೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮಲ್ಲಿರುವಂಥ ಮತಾಂಧರಿಗೆ ಇದು ಅರ್ಥ ಆಗೋದಿಲ್ವಲ್ಲ. ಅವರಿಗೆ ಯೋಗಿ ಆದಿತ್ಯನಾಥ್ ಅವರ ಪೆಟ್ಟು ಬಿದ್ದಾಗಲೇ ಎಚ್ಚರ ಆಗೋದು. ಇವತ್ತು ಎಚ್ಚರ ಆಗಿದೆ. ಉತ್ತರ ಪ್ರದೇಶದಲ್ಲಿ ಯಾವುದೇ ಸಮಸ್ಯೆ ಇರಲಾರ್ದ ಹಾಗೆ ಈ ಬಾರಿ ಹೋಳಿಗೆ ಪಾಳಿಗೆ ಹೋಳಿನೂ ಆಯಿತು. ಈ ಕಡೆ ಇವರು ನಮಾಜ್ ಬೇಕಾದ್ರೆ ನಮಾಜ್ ಮಾಡಿಕೊಂಡ್ರು. ಇಲ್ಲದೆ ಹೋದ್ರೆ ಆ ಹೆಸರಿನಲ್ಲಿ ಕಲ್ಲು ತೂರಾಟ ಮಾಡೋದೇನು, ದಂಗೆ ಹೇಳೋದೇನು, ಮನೆಗಳನ್ನು ಲೂಟಿ ಮಾಡೋದೇನು, ಬೆಂಕಿ ಹಚ್ಚೋದೇನು, ಎಲ್ಲವೂ ನಡೀತಾ ಇತ್ತು ಇಡೀ ದೇಶಾದ್ಯಂತ. ಈ ಬಾರಿ ಎಲ್ಲಿಯೂ ಈ ರೀತಿಯ ಪ್ರಕರಣ ಆಗಲಿಲ್ಲ. ಅದಕ್ಕೆ ಕಾರಣೀಭೂತ ಯಾರು ಅಂತಂದರೆ ಆಡಳಿತ ನಡೆಸುವಂಥ ದೊರೆಗಳು. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.